ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಶ್ರುತಿ ಕೈಲಿ ಒದೆ ತಿಂದಿರೋ ದಿನೇಶ ಕಾಗೆ ಸುಬ್ಬನ ಹತ್ರ ಹೋಗಿರ್ತಾನೆ. ಕಾಗೆ ಸುಬ್ಬ ಅವನ ಮೈ ಎಲ್ಲ ಮುಟ್ಟಿ ಮುಟ್ಟಿ ನೋಡ್ತಿರ್ತಾನೆ. ಅಯ್ಯೋ ಇಲ್ಲಿ ನೋಯ್ತಾ ಇದೆ, ಇಲ್ಲಿ ನೋಯ್ತಾ ಇದೆ, ಅಯ್ಯೋ ನನ್ನ ಕೈ ಮುರಿದ್ಬಿಟ್ಟಿದ್ದಾರೆ, ಕೈ ಮುಟ್ಬೇಡ ಅಂತ ಎಲ್ಲ ಬಡ್ಕೋತಿರ್ತಾನೆ. ಏನಯ್ಯ ನೀನು ಮೂತಿ ನೋಡಿದರೆ ಉಬ್ಕೊಂಡಿರೋ ಟೈಯರ್ ಥರ ಇದೆ, ಕಳ್ತನ ಮಾಡೋಕ್ಕೋಗಿ ಈ ಥರ ಎಲ್ಲ ಮಾಡ್ಕೊಂಡು ಬಂದಿದೀಯಲ್ಲ ಅಂತಾನೆ ಕಾಗೆ ಸುಬ್ಬ. ನೀನೇನಾದರೂ ಕಳ್ತನ ಮಾಡಿದರೆ ನಿನಗೆ ದುಡ್ಡು ಸಿಗೋದು, ಈ ಕಡೆ ಕನಕ ಮದುವೆನೂ ನಿಂತಿರೋದು, ಆ ಮಂಜ ನನ್ನ ಕಾಲತ್ರ ಬಿದ್ದಿರ್ತಿದ್ದ, ಆ ಸೂರ್ಯನಾದರೂ ದುಡ್ಡು ಕೇಳ್ಕೊಂಡು ಬರ್ತಿದ್ದ, ನೀನೋಗಿ ಒಂದೇ ಸರಿ ಎಲ್ಲನ ಹಾಳು ಮಾಡಿ ಬಂದ್ಬಿಟ್ಟೆ ಅಂತಾನೆ ಕಾಗೆ ಸುಬ್ಬ. ಅಯ್ಯೋ ಸುಬ್ಬ ನೀನು ಬೇರೆ, ಅವರಿಬ್ರು ಸೇರಿ ಭಯಂಕರವಾಗಿ ಹೊಡೆದ್ಬಿಟ್ಟು ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ, ನೀನು ಬೇರೆ ಏನು ಸುಬ್ಬ ಈ ಥರ ಎಲ್ಲ ಮಾತಾಡ್ತಿದ್ಯಾ ಅಂತಾನೆ ದಿನೇಶ. ನಾನು ಹೇಳಲಿಲ್ವಾ ನಿನಗೆ, ನನ್ನ ಹುಡುಗರನ್ನ ಕಳಿಸಿ ಅವ್ರ ಮನೇಲಿರೋ ಚಿನ್ನನ ಕಳ್ತನ ಮಾಡಿಸ್ತಿದ್ದೆ, ಆದರೆ ನೀನೇನೇ ಮಾಡಿದೆ, ಇಂಟರ್ನ್ಯಾಷನಲ್ ಕಿಲ್ಲರ್ ಥರ
ಬಿಲ್ಡಪ್ ಕೊಟ್ಟು ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದೆ.
ಹೋದ ಕೆಲಸನಾದರೂ ಸರಿಯಾಗಿ ಮಾಡ್ಕೊಂಡು ಬಂದಿದೀಯಾ, ಚೆನ್ನಾಗಿ ಒದೆ ತಿಂದು ಬಂದಿದೀಯಾ, ಅದು ಯಾರ ಹತ್ರ, ಇಬ್ಬರು ಹೆಂಗಸ್ರ ಹತ್ರ ಅಂತಾನೆ. ಈ ರೀತಿ ನಿನ್ನ ರೋಹಿಣಿ ನೋಡಿದ್ರೆ ಎಲ್ಲಿ ಭಯ ಪಡ್ತಾಳೆ ಅಂತಾನೆ. ಆಗ ದಿನೇಶ, ಹಾಗಲ್ಲ ಸುಬ್ಬ, ರೋಹಿಣಿ ಗಂಡ ಇದ್ದಾನಲ್ಲ ಅವನನ್ನು ಹೇಗೋ ಒಡೆದು ಸಂಭಾಳಿಸ್ಬಿಟ್ಟೆ, ಆದರೆ ಆ ಇಬ್ಬರು ಹೆಂಗಸರು ಇದ್ದಾರಲ್ಲ ಅವ್ರು ಮಾತ್ರ ಹೆಣ್ಮಕ್ಳೇ ಅಲ್ಲ, ಹೆಣ್ಮಕ್ಳು ಬಟ್ಟೆ ಹಾಕಿರೋ ರೌಡಿಗಳ ಥರ ಇದ್ರು, ಕೈನ ತಿರುಗಿಸಿ ತಿರುಗಿಸಿ ಹೊಡೆದ್ರು ಗೊತ್ತಾ. ಅದರಲ್ಲೂ ಇನ್ನೊಬ್ಳಿದ್ದಾಳೆ, ಅವಳು ಕರಾಟೆ ಸ್ಟೈಲಲ್ಲಿ ಚೇರ್ ಮೇಲೆಲ್ಲ ಹತ್ತಿ ಕಿಕ್ ಕೊಟ್ಲು ಗೊತ್ತಾ. ದಿನೇಶ ನೋವು ತಡಿಲಾರ್ದೆ ಹಾಗಂತಿರುವಾಗ ಕಾಗೆ ಸುಬ್ಬ, ಛೇ ಇಬ್ರು ಹೆಣ್ಮಕ್ಳನ್ನ ಸಂಭಾಳ್ಸೋಕ್ಕಾಗಲಿಲ್ಲ ನಿನಗೆ, ನನ್ನ ಜೊತೆಲಿರೋ ನೀನು ಈಗ ಏಟ್ ತಿಂದು ಬಂದಿದೀಯಲ್ಲ, ನನಗೆ ತಾನೇ ಕೆಟ್ಟ ಹೆಸರು ಅಂತಾನೆ ಕಾಗೆ ಸುಬ್ಬ. ಇಲ್ಲ ಸುಬ್ಬ, ಈ ರೋಹಿಣಿನೇ ಪ್ಲ್ಯಾನ್ ಮಾಡಿ ಏನೋ ಮಾಡಿದ್ದಾಳೆ, ಇಲ್ಲ ಅಂದರೆ ನಾನು ಅವ್ರ ಮನೆಗೆ ಹೋಗಿ ಕಳ್ತನ ಮಾಡೋದು ಅವ್ರಿಗೇನು ಗೊತ್ತಿತ್ತು ಅಂತಾನೆ. ಈ ರೋಹಿಣಿನೇ ಪ್ಲ್ಯಾನ್ ಮಾಡಿ ನನಗೆ ಹೊಡ್ಸಿದ್ದಾಳೆ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಬೇರೆ ಹೇಳಿದ್ಲು, ಮತ್ತು ಅವರು ಎಲ್ಲಿಂದ ಬಂದರು ಅಂದಮೇಲೆ ಆ ರೋಹಿಣಿನೇ ಪ್ಲ್ಯಾನ್ ಮಾಡಿ ನನ್ನನ್ನು ಹೊಡೆಸಿದ್ದಾಳೆ, ನಾನು ಅವಳ ಹತ್ರನೇ ಕೇಳ್ತೀನಿ ಅಂತ ದಿನೇಶ ರೋಹಿಣಿಗೆ ಫೋನ್ ಮಾಡ್ತಾನೆ. ಈ ಕಡೆ ಮನೋಜ್ಗೆ ಶಾಂತಿ ಉಪ್ಪಿನ ಶಾಖ ಕೊಡ್ತಿರ್ತಾಳೆ. ಮನೋಜ, ಅಯ್ಯೋ ಅಮ್ಮ ಗೊತ್ತಿದ್ದು ನನಗೆ ಹೊಡೆದ್ಬಿಟ್ಟಿಯಲ್ಲಮ್ಮ, ನೀನೇ ಅಷ್ಟೊಂದು ಹೊಡೆದಿದ್ದು ಅಂತಾನೆ. ಅಯ್ಯೋ ಮನೋಜ, ನೀನೇ ಅಂತ ನನಗೆ ಹೇಗೋ ಗೊತ್ತಾಗಬೇಕು, ಕಳ್ಳ ಅಂತ ಹೊಡೆದ್ಬಿಟ್ಟೆ ಕಣೋ, ನೀನಾದರೂ ಭಯಬಿಟ್ಟು ನಾನು ಮನೋಜ ಅಂತ ಹೇಳ್ಬೋದೈತಲ್ವಾ ಅಂತಾಳೆ. ಅಯ್ಯೋ ಅಮ್ಮ ಹೇಗಮ್ಮ ಹೇಳಲಿ, ಬಾಯ ತೆರೆಗೆ ಬಿಟ್ಟಿಲ್ವಲ್ಲ ನೀವು ಅಂತಾನೆ ಮನೋಜ. ಸರಿ ಕಣೋ, ನನಗೆ ಗೊತ್ತಾಗಲಿಲ್ಲ, ಅವು ಕೊಟ್ಟೋಳು ದುಡ್ಡಿರೋಳು ಹಾಗಂದ್ಲಲ್ಲ, ಅದಕ್ಕೆ ಹೊಡೆದ್ಬಿಟ್ಟೆ ಅಂತಾಳೆ ಶಾಂತಿ. ಎಗ್ರಿ ಎಗ್ರಿ ತುಳ್ಬಿಟ್ಲಲ್ಲಮ್ಮ, ತುಂಬ ನೋಯ್ತಾ ಇದೆ ಅಂತಾನೆ ಮನೋಜ. ಅಯ್ಯಯ್ಯೋ ಮನೋಜ ಅಂತೇಳಿ ಶಾಂತಿ ಉಪ್ಪಿನ ಶಾಖ ಕೊಡ್ತಾಳೆ. ಆಗ ಮನೋಜ ಮತ್ತೆ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಡು ಎದ್ದೇಳ್ತಾನೆ. ಆಗ ರೋಹಿಣಿ ಸಾರಿ ಮನೋಜ ಅಂತ ಹೇಳ್ತಾಳೆ. ಯಾಕೆ ಸಾರಿ ಕೇಳ್ತಿದ್ಯಾ ರೋಹಿಣಿ ಅಂತಾನೆ ಮನೋಜ. ನಾನಿದ್ರೆ ಈ ಥರ ನಿಮ್ಗೆ ಹೊಡಿಯೋಕೆ ಬಿಡ್ತಿರ್ಲಿಲ್ಲ ಅಂತಾಳೆ. ಹೌದೌದು, ಇವಳು ದೊಡ್ಡ ಝಾನ್ಸಿ ರಾಣಿ ನೋಡು, ಮಾತಾಡದೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ದೊಡ್ಡದಾಗಿ ಬಂದ್ಬಿಟ್ಲು ಅಂತ ಶಾಂತಿ ಬೈತಾಳೆ. ಅಷ್ಟರಲ್ಲಿ ದಿನೇಶ ಕಾಲ್ ಮಾಡ್ತಾನೆ. ಆಗ ರೋಹಿಣಿ, ಅತ್ತೆ ಯಾರೋ ಮುಖ್ಯವಾದ ಕ್ಲೈಂಟ್ ಇದ್ದಾರೆ, ನಾನು ಮಾತಾಡ್ಕೊಂಡು ಬಂದ್ಬಿಡ್ತೀನಿ ಅಂತಾಳೆ ರೋಹಿಣಿ. ಏನು ಬೇಕಾದರೂ ಮಾಡ್ಕೋ, ಆದರೆ ಮೀನಾಗೇಳಿ ಸೂಪ್ ರೆಡಿ ಮಾಡೋಕೆ ಹೇಳು ಅಂತಾಳೆ. ಸರಿ ಅತ್ತೆ ಅಂತೇಳಿ ರೋಹಿಣಿ ಫೋನ್ ತೊಗೊಂಡು ಹೋಗ್ತಾಳೆ.
ಮನೋಜ ಕುಳ್ತಿರ್ತಾನೆ. ಏ ಮಲ್ಕೊಳ್ಳು ಅಂತ ಶಾಂತಿ ತಳ್ಳಿದ ತಕ್ಷಣ ಮನೋಜ ಜೋರಾಗಿ ಕಿರ್ಚ್ಕೋತಾನೆ. ರೋಹಿಣಿ ಹೊರಗಡೆ ಬಂದು ಹೇಳು ಅಂತ ಹೇಳ್ತಾಳೆ. ನನಗೆ ಪ್ಲ್ಯಾನ್ ಮಾಡಿ ಒಡಿಸ್ಬಿಟ್ಟೆ ಅಲ್ವಾ, ಇದು ನಿಂದೇ ಕೆಲಸ, ಬೇಕು ಅಂತಲೇ ಮಾಡಿದೀಯಾ ಅಂತಾನೆ ದಿನೇಶ. ನಾನೇನು ನಿನಗೆ ಪ್ಲ್ಯಾನ್ ಮಾಡಿ ಹೊಡ್ಸಿಲ್ಲ, ನೀನೇ ಆ ರೀತಿ ಎಲ್ಲ ಮಾಡ್ಕೊಂಡಿರೋದು, ಈಗ ನೀನೇ ಅನುಭವಿಸ್ತಿದೀಯಾ ಅಂತಾಳೆ. ನೀನೇ ನನ್ನ ಹತ್ರ ಎದುರಿಸಿ ಬೆದರಿಸಿ ದುಡ್ಡು ಕಿತ್ಕೋತಿದ್ದೆ, ಇದನ್ನೆಲ್ಲ ನೀನಾಗಿ ನೀನೇ ಮಾಡ್ಕೊಂಡಿರೋದು ಅಂತಾಳೆ ರೋಹಿಣಿ. ಚಿನ್ನ ಎತ್ಕೋಕೆ ಬೇರೆ ಯಾರನ್ನಾದರೂ ಕಳಿಸ್ಬೇಕಿತ್ತು, ನೀನು ಯಾಕೆ ಬಂದೆ ಅಂತಾಳೆ. ಅದನ್ನೆಲ್ಲ ಬಿಡು ರೋಹಿಣಿ, ನನಗೆ ಮೈ ತುಂಬ ಡ್ಯಾಮೇಜ್ ಆಗಿವೆ, ಈ ಕಡೆ ದುಡ್ಡು ಬರಲಿಲ್ವಲ್ಲ ಅಂತಾನೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಇಲ್ಲಿ ಕೇಳು, ನಾನು ನಿನಗೆ ಅಂತ ಒಳ್ಳೆ ಚಾನ್ಸ್ ಕೊಟ್ಟಿದ್ದೆ, ನೀನೇ ಅದನ್ನೆಲ್ಲ ಮಿಸ್ ಮಾಡಿಕೊಂಡೆ. ಆ ಚಿನ್ನನೇನಾರು ಎತ್ಕೊಂಡೋಗಿದ್ರೆ ನೀನು ಕೇಳಿದ್ದಕ್ಕಿಂತ ಜಾಸ್ತಿ ದುಡ್ಡೇ ಬರ್ತಿತ್ತು. ಈಗ ನೀನು ಕೇಳಿದಷ್ಟು ದುಡ್ಡನ್ನ ನನ್ನ ಕೈಲಿ ಕೊಡೋಕ್ಕಾಗಲ್ಲ ಅಂತಾಳೆ ರೋಹಿಣಿ. ನನಗೆ ದುಡ್ಡು ಬೇಕೇ ಬೇಕು, ಎಲ್ಲಾದರೂ ರೆಡಿ ಮಾಡಿಕೊಡು ಅಂತಾನೆ ದಿನೇಶ. ರೆಡಿ ಮಾಡಿಕೊಡು ಅಂತ ಎಷ್ಟು ಅಸಡ್ಡೆಯಾಗಿ ಹೇಳ್ತಿದೀಯಾ? ನಾನೇನು ನಮ್ಮ ಮನೇಲಿ ದುಡ್ಡಿನ ಮರ ಹಾಕಿದ್ದೀನಾ? ನಾನು ನಿನಗೆ ಅಂತ ಒಳ್ಳೆ ಐಡಿಯಾ ಹೇಳಿದ್ದೆ, ನಿನಗೆ ಅದನ್ನು ಸಾಧಿಸೋಕ್ಕಾಗಲೇ ಇಲ್ಲ, ನಿನಗಷ್ಟು ಬುದ್ಧಿನೂ ಇಲ್ಲ. ಇನ್ಮೇಲೆ ನಾನು ನಿನಗೆ ದುಡ್ಡು ಕೊಡೋಕ್ಕಾಗಲ್ಲ, ನನ್ನ ಹತ್ರ ದುಡ್ಡು ಇಲ್ಲ ಅಂತಾಳೆ ರೋಹಿಣಿ. ಹೌದಾ, ದುಡ್ಡಿಲ್ಲ ಅಂತ ನನಗೆ ಹೇಳ್ತಿದೀಯಾ? ನಾನು ಏನು ಬೇಕಾದರೂ ಮಾಡ್ಕೋಬೋದಾ ಅಂತಾನೆ ದಿನೇಶ. ನಿನ್ನ ಕೈಲಿ ಏನು ಮಾಡ್ಕೊಳಕ್ಕಾಗುತ್ತೆ ಅಂತಾಳೆ ರೋಹಿಣಿ. ನಿಮ್ಮ ಮನೇಲಿದ್ದಾನಲ್ಲ ಸೂರ್ಯ, ಅವನ ಜೊತೆ ಹೇಳ್ತೀನಿ, ಅವನ ಜೊತೆಗೇನಾದರೂ ನಿಜ ಹೇಳಿದ್ರೆ ನಿನ್ನ ಜೀವನನೇ ತಲೆ ಕೆಳಗಾಗೋಂಗೆ ಮಾಡ್ತಾನೆ, ಪರವಾಗಿಲ್ವಾ ಅಂತಾನೆ ದಿನೇಶ. ಇಲ್ಲಿ ಕೇಳು, ನಾನು ಹೇಳಿದ್ದು ನನ್ನ ಹತ್ರ ಈಗ ದುಡ್ಡಿಲ್ಲ ಅಂತ, ನನಗೆ ಸ್ವಲ್ಪ ಟೈಮ್ ಕೊಡು ಅಂತ ಕೇಳ್ತಾಳೆ ರೋಹಿಣಿ. ನನಗೆ ಟೈಮೆಲ್ಲ ಕೊಡೋಕ್ಕಾಗಲ್ಲ, ಹಾಸ್ಪಿಟ್ಲು ಖರ್ಚು ಬೇರೆ ಇದೆ, ನನಗೆ ದುಡ್ಡು ಬೇಕೇ ಬೇಕು ಅಂತಾನೆ ದಿನೇಶ. ಆಗ ರೋಹಿಣಿ, ಸರಿ ಈಗ ನೀನೇನು ಮಾಡ್ತೀಯಾ ಹೇಳು, ಸೂರ್ಯನ ಜೊತೆ ಹೇಳ್ತೀನಿ ಅಂದೆ ಅಲ್ವಾ, ಹೋಗಿ ಹೇಳು ಅಂತಾಳೆ. ಹಾಗಾದರೆ ಸೂರ್ಯನ ಜೊತೆ ಹೇಳಿದ್ರೆ ನಿನಗೆ ಭಯ ಇಲ್ವಾ ಅಂತಾನೆ ದಿನೇಶ. ನನಗೆ ಯಾವ ಭಯನೂ ಇಲ್ಲ, ಸೂರ್ಯನ ಜೊತೆಗೆ ನೀನು ಹೇಳ್ತೀಯಾ, ಸೂರ್ಯ ಮನೆಯವ್ರಿಗೆಲ್ಲ ಹೇಳ್ತಾನೆ, ಮನೆಯವ್ರಿಗೆಲ್ಲ ಒಂದ್ಸರಿ ಗೊತ್ತಾದ ಮೇಲೆ ನನಗೆ ಭಯಪಡೋ ಅಗತ್ಯನೇ ಇರಲ್ಲ, ನಿನಗೆ ದುಡ್ಡು ಕೊಡಬೇಕಾಗಿರೋ ಅಗತ್ಯನೂ ಇರಲ್ಲ ಹಾಗಂತ ರೋಹಿಣಿ ಹೇಳ್ತಾಳೆ. ಏನು ನನ್ನನ್ನು ಫೋನ್ ಮಾಡಿ ಸೂರ್ಯನ್ಗೆ ಹೇಳಲ್ಲ ಅಂದ್ಕೊಂಡಿದ್ಯಾ? ನೋಡ್ತೀಯಾ, ಈಗಲೇ ಫೋನ್ ಮಾಡಿ ನಿನ್ನೆಲ್ಲ ವಿಷಯನೂ ಹೇಳ್ತೀನಿ ಅಂತಾನೆ ದಿನೇಶ. ಅದನ್ನೇ ನಾನು ಹೇಳ್ತಿರೋದು, ಹೇಳೋದಿದ್ರೆ ಹೇಳ್ಕೊ ಹೋಗು ಅಂತೇಳಿ ರೋಹಿಣಿ ಫೋನ್ ಕಟ್ ಮಾಡ್ತಾಳೆ. ಏನಯ್ಯ ಹೀಗೆ ಹೇಳ್ಬಿಟ್ಲಿ ಇವಳು ಅಂತ ದಿನೇಶ ಹೇಳ್ತಾನೆ. ಯೋ, ನಾನು ನಿನ್ಗಾಗಲೇ ಹೇಳಿಲ್ವಾ, ಹೊಡಿಬೇಕಯ್ಯ ನಿನಗೆ, ಅವಳನ್ನ ಸರಿಯಾಗಿ ಎದುರಿಸಿ ಬೆದರಿಸಿ ಜಾಗ್ರತೆಯಾಗಿ ಮಾತಾಡು ಅಂತ ಹೇಳಿದೆ, ನೀನೇನು ಮಾಡಿದೆ? ಅವಳು ಹೇಳ್ದಾಗ ಕೇಳಲೇ ಇಲ್ಲ ನೀನು. ಅವಳು ಹೇಳಿದ್ದು ಸರಿಯಾಗೇ ಇದೆ, ನೀನೇನೋ ಸೂರ್ಯನ ಜೊತೆ ಹೇಳಿಬಿಟ್ರೆ ಸೂರ್ಯ ಮನೆಯವ್ರಿಗೆಲ್ಲ ಹೇಳ್ತಾನೆ, ಆಗ ಅವಳು ತಾನೇ ಪ್ರಾಬ್ಲಮ್ನೆಲ್ಲ ಫೇಸ್ ಮಾಡಬೇಕಾಗಿರೋದು, ನೀನು ಯಾಕೆ ಹೆದರ್ಕೋತಾಳೆ ಅಂತಾನೆ. ಕಾಗೆ ಸುಬ್ಬ, ಅವಳು ಹೇಳ್ದಾಗೆ ನಿನಗೊಂದು ಒಳ್ಳೆ ಚಾನ್ಸ್ನ ಹುಡ್ಕೊಟ್ಟಿದ್ಲು ಅವಳೇನೆ, ನೀನೇ ಅದನ್ನೆಲ್ಲ ಹಾಳು ಮಾಡಿಕೊಂಡೆ. ಒಬ್ಬ ಮನುಷ್ಯನ ಯಾವಾಗಲೂ ಎದುರಿಸ್ತೀನಿ ಅಂದರೆ ಅದೆಲ್ಲ ಆಗ್ಬರಲ್ಲ. ಯಾವಾಗಲೂ ಎದುರ್ಕೊಳ್ಳೋ ಅವರು ಒಂದು ಸ್ಟೇಜಿಗೆ ಬಂದಮೇಲೆ ಆದದ್ದಾಗಲಿ ಅಂತ ಅವರು ಧೈರ್ಯ ತಂದ್ಕೊಂಡ್ಬಿಡ್ತಾರೆ. ನಂತರ ಅವ್ರು ಏನು ಮಾಡಿದ್ರು ನಿನ್ನ ಮಾತು ಕೇಳಲ್ಲ ಅಂತಾರೆ. ಮತ್ತೀಗ ಏನು ಮಾಡೋದು ಅಂತಾನೆ ದಿನೇಶ. ನೀನು ಅವಳಿಗೆ ಈಗ ತೊಂದರೆ ಕೊಡೋಕೆ ಹೋಗ್ಬೇಡ, ನೀನು ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು. ಮತ್ತೆ ನೀನೇನಾದರೂ ಹೋಗಿ ಅವಳನ್ನ ಎದುರಿಸೋಕೋದ್ರೆ ನಿನ್ನನ್ನಂತೂ ಅವಳು ಸುಮ್ಮನೆ ಬಿಡಲ್ಲ. ಚೆನ್ನಾಗಿ ಕೆಲಸ ಮಾಡ್ಕೊಂಡು ಬಾರಯ್ಯ ಅಂತ ಕಳಿಸಿದ್ರೆ ಓಪನಿಂಗಲ್ಲೇ ಎಲ್ಲ ನಾಳು ಮಾಡ್ಕೊಂಡು ಬಂದಿದೀಯಾ, ಇದೇ ನೀನು ಮಾಡಿರೋ ದೊಡ್ಡ ತಪ್ಪು ಅಂತಾನೆ ಕಾಗೆ ಸುಬ್ಬ. ಸ್ವಲ್ಪ ದಿನ ಅವಳನ್ನ ಸುಮ್ಮನೆ ಬಿಟ್ಬಿಡು, ನಾನು ಆಮೇಲೆ ನೋಡ್ಕೋತೀನಿ ಅಂತಾನೆ. ಹಾಗಾದರೆ ನನ್ನ ದುಡ್ಡು ಅಂತಾನೆ ದಿನೇಶ. ಏ ಏನೇಯ ದುಡ್ಡು ದುಡ್ಡು ಅಂತ ಸಾಯ್ತಿದೀಯಾ? ಆ ದುಡ್ಡೇನು ನಿಂದ, ಸುಮ್ಮನೆ ಬಂದು ಕೈ ಸೇರ್ತಿತ್ತಲ್ವಾ? ಏನೋ ನಿಂದೇ ದುಡ್ಡು ಅನ್ನೋ ಥರ ಫೀಲ್ ಮಾಡ್ಕೊಂಡು ಹೇಳ್ತಿದೀಯಲ್ಲ, ಒಳಗೋಗಿ ರೆಸ್ಟ್ ಮಾಡಯ್ಯ. ಏಯ್ ಬಂದು ಇವನನ್ನು ಕರ್ಕೊಂಡೋಗ್ರು ಅಂತಾನೆ. ಈ ಕಡೆ ಮದುವೆ ಮನೇಲಿ ಮದುವೆ ಸಂಭ್ರಮ ಜೋರಾಗೇ ಇರುತ್ತೆ. ರೋಹಿಣಿ ಕನಕಾಗೆ ಬ್ರೈಡಲ್ ಮೇಕಪ್ ಮಾಡಿ ರೆಡಿ ಮಾಡ್ತಾಳೆ. ಮೀನಾ, ಮೇಕಪ್ ಎಲ್ಲ ಮುಗೀತು, ಇನ್ನು ಜ್ಯುವೆಲ್ಸ್ ಹಾಕೋದು ಒಂದೇ ಬಾಕಿ ಇರೋದು, ಅದನ್ನು ನೀವೇ ಮಾಡ್ಕೊಳ್ಳಿ ಅಂತ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ಮೀನಾ ಖುಷಿ ಪಡ್ತಾ ಕನಕಾಗೆ ಜ್ಯುವೆಲ್ಸ್ ಹಾಕ್ತಿರ್ತಾಳೆ. ಈ ಕಡೆ ಅರುಣ್ ಕೂಡ ರೆಡಿ ಆಗ್ತಿರ್ತಾನೆ. ಸೂರ್ಯ ಬಂದವ್ರನ್ನೆಲ್ಲ welcome ಮಾಡ್ತಿರ್ತಾನೆ. ಆಗ ಚೇತಾ ಬಂದು, ಹೇ ಚೇತಾ, ನಿನ್ನನ್ನು ನೋಡಿದ್ರೆ ತುಂಬ ಖುಷಿ ಆಗ್ತಿದೆ ಕಣೋ. ಅರುಣ್ ನಿನ್ಗೆ ಇಡಿಸ್ತಿಲ್ಲ ಅಂದ್ರೂ ನೀನೇ ಮುಂದೆ ನಿಂತು ಮದುವೆ ಮಾಡ್ತಿದೀಯಲ್ಲ, ಇದನ್ನೆಲ್ಲ ನೋಡ್ತಿದ್ರೆ ನಿನ್ಗೊಂದು ಎಷ್ಟೊಂದು ಜವಾಬ್ದಾರಿ ಇದೆಯೋ ಅಂತಾನೆ. ಏನೋ ಮಾಡೋದು ಚೇತಾ, ಕನಕಾಗೆ ಅರುಣ್ ಮೇಲೆ ಪ್ರೀತಿ, ಮೀನಾಗೆ ಅರುಣಮ್ಮ ನಡ್ಕೊಳ್ಳೋದು ನೋಡಿ ಇಷ್ಟಪಟ್ಲು. ಸರಿ, ಎಲ್ಲರೂ ಒಪ್ಕೊಂಡ್ಮೇಲೆ ನಮ್ಮದೇನು ಅಂತ ಮದುವೆ ಮಾಡ್ತಿದ್ದೀನಿ ಅಂತಾನೆ. ಆದರೆ ನನಗೊಂದು ಕಣೋ, ಕನಕ ಯಾವಾಗಲೂ ಖುಷಿಯಾಗಿರಬೇಕು ಅಷ್ಟೇ ಬೇಕಾಗಿರೋದು ಅಂತಾನೆ. ಏಯ್, ನೀನು ಒಳ್ಳೆ ಮನಸ್ಸಿಗೆ ಎಲ್ಲ ಒಳ್ಳೇದೇ ಆಗುತ್ತೆ ಬಿಡೋ ಅಂತಾನೆ ಚೇತಾ. ಈ ಕಡೆ ಕುಸುಮ ಅವ್ರು ಬಂದು ರಂಗನಾಥ್ ಅವ್ರ ಹತ್ರ ಅಣ್ಣ ಕಾಫಿ ತೊಗೊಂಡು ಬರಲ್ಲ ಅಂತ ಕೇಳ್ತಾರೆ. ಆಗ ರಂಗನಾಥ್ ಅವರು ಅದೆಲ್ಲ ಏನು ಬೇಡಮ್ಮ, ನೀವು ಬೇರೆಯವ್ರನ್ನ ಗಮನಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅಳಿಯಂದ್ರೆ ಇದ್ದಾರಲ್ಲ ಅಣ್ಣ, ಎಲ್ಲ ಕೆಲಸನೂ ಅವರೇ ನೋಡ್ಕೋತಾರೆ, ಯಾವ ಕೆಲಸನೂ ನಮಗೆ ಅಂತ ಬಿಟ್ಟಿಲ್ಲ ಅಂತಾರೆ ಕುಸುಮ ಅವರು. ಅವರಿಲ್ಲ ಅಂದರೆ ಈ ಮದುವೆನೇ ನಡೀತಿರ್ಲಿಲ್ಲ ಅಂತಾರೆ. ಆಗ ರಂಗನಾಥ್ ಅವರು ತುಂಬ ಸಂತೋಷನಮ್ಮ ಅಂತ ಹೇಳ್ತಾರೆ. ಅಮ್ಮ ನಿಮಗೇನಾದರೂ ಕಾಫಿ ತೊಗೊಂಡು ಬರಲ್ಲ ಅಂತ ಕೇಳ್ತಾರೆ. ಅದೆಲ್ಲ ಏನು ಬೇಡ ಅಂತಾಳೆ ಶಾಂತಿ. ನೋಡ್ದೀನೇ ಶಾಂತಿ, ಸೂರ್ಯನ ಬಗ್ಗೆ ಹೇಗೆ ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊಂಡಿ ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ ಮಾತಾಡದೆ ಇನ್ನೇನು ಮಾಡ್ತಾರೆ, ಈ ಥರ ಮಾತಾಡಿದೆ ತಾನೇ ಕೆಲಸನೆಲ್ಲ ಸಾಧಿಸ್ಕೋತಿರೋದು ಅಂತಾಳೆ ಶಾಂತಿ. ಸೂರ್ಯನ ಯಾರಾದರೂ ಉಗುಳ್ಬಿಟ್ರೆ ನಿನ್ಗಾಗೋಲ್ಲ ಅನ್ಸುತ್ತೆ ಅಲ್ವಾ ಅಂತಾರೆ ರಂಗನಾಥ್ ಅವರು. ಅವನಿಗೇನು ಹೇಳೋಕ್ಕಾಗುತ್ತೆ, ಮೊದಲು ನಿಮ್ಗೆ ಹೇಳಬೇಕು, ನೀವು ಮದುವೆಗೆ ಅಂತ 50,000 ಕೊಟ್ಟಿದ್ದೀರಾ, ಇನ್ನು ರವಿ ಅಡುಗೆನೆಲ್ಲ ಅವ್ನು ನೋಡ್ಕೋತಿದ್ದಾನೆ, ನಮ್ಮ ಮನೆಯವರಿಲ್ಲ ಅಂದರೆ ಈ ಮದುವೆನೇ ನಡೀತಿರ್ಲಿಲ್ಲ. ಶಾಂತಿ ಹಾಗಂತಿರುವಾಗ ಮದುವೆ ನಡೆಯೋ ಜಾಗದಲ್ಲಾದರೂ ಸುಮ್ಮನೆ ಇರ್ತೀಯಾ ಅಂತಾರೆ ರಂಗನಾಥ್ ಅವರು. ಈ ಕಡೆ ಮನೋಜ್ ರೋಹಿಣಿ ಜೊತೆಗೆ, ರೋಹಿಣಿ ಈ ಮನೆ ಅಳಿಯಂದ್ರು ನೋಡಿದ್ಯಾ, ಸೂರ್ಯ ನೋಡಿದ್ರೆ ರೌಡಿ, ಆ ಇನ್ನೊಬ್ಬ ನೋಡಿದ್ರೆ ಪೊಲೀಸು, ಹೇಗೆ ಸಿಕ್ಕಿದ್ದಾರೆ ನೋಡು ಅಂತಾನೆ. ಇಷ್ಟು ದಿನ ಸೂರ್ಯನಿಗೆ ಆ ಮನೆಯಲ್ಲಿ ಮರ್ಯಾದೆ ಇತ್ತು, ಈಗ ಗೌರ್ಮೆಂಟ್ ಕೆಲಸದಲ್ಲಿರೋ ಪೊಲೀಸ್ ಅಳಿಯ ಸಿಕ್ಕಿದ್ದಾರೆ, ಸೂರ್ಯನ್ಗೆ ಸಿಗ್ತಿರೋ ಮರ್ಯಾದೆ ತಾನಾಗೆ ಕಡಿಮೆ ಆಗುತ್ತೆ ಅಂತಾಳೆ ರೋಹಿಣಿ. ಅದೆಲ್ಲ ಇದ್ದಿದ್ದೆ ಬಾ, ಈಗ ನನಗೆ ಹೊಟ್ಟೆ ಹಶ್ವಾಗ್ತಿದೆ, ಊಟ ಮಾಡ್ಕೊಂಡು ಬರೋಣ ಅಂತಾನೆ. ನನಗಿನ್ನೂ ಹಶ್ವಾಗ್ತಿಲ್ಲ, ನಾನು ಆಮೇಲೆ ಊಟ ಮಾಡ್ತೀನಿ ಅಂತಾಳೆ ರೋಹಿಣಿ. ನಾನು ಈಗಲೇ ಹೋಗ್ತೀನಿ ಅಂತ ಮನೋಜ ಅಲ್ಲಿಂದ ಹೊರಟ್ಬಿಡ್ತಾನೆ. ರವಿ ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸ ನೋಡ್ಕೋತಿರ್ತಾನೆ. ರವಿ ಬಾ, ಸ್ವಲ್ಪ ಕೆಲಸ ಇದೆ ಅಂತಾಳೆ ಶ್ರುತಿ. ಶ್ರುತಿ, ನಾನು ಇಲ್ಲಿ ಅಡುಗೆ ಮನೆ ಕಡೆ ನೋಡ್ಕೋಬೇಕು ಅಂತಾನೆ ರವಿ. ಕನಕಾಗಿ ಗಿಫ್ಟ್ ಕೊಡಬೇಕು, ಇಬ್ಬರು ಸೇರಿ ಕೊಡೋಣ ಬಾ ಅಂತಾಳೆ. ನೀನೇ ಕೊಟ್ರಾಗುತ್ತಲ್ವಾ ಅಂತಾನೆ ರವಿ. ಇಲ್ಲ ರವಿ, ನೀನು ಜೊತೆಗೆ ಬಾ ಅಂತೇಳಿ ಇಬ್ಬರು ಹೋಗ್ತಾರೆ. ಈ ಕಡೆ ಮೀನಾ ಮತ್ತು ಕನಕ ರೂಮ್ನಲ್ಲಿರ್ತಾರೆ. ಕುಸುಮ ಅವರು ಕನಕಾಗೆ ಜ್ಯೂಸ್ ತಂದು ಕೊಡ್ತಾರೆ. ಬೇಡಮ್ಮ ಅಂತಾಳೆ ಕನಕ, ಮುಹೂರ್ತಕ್ಕೆ ಇನ್ನೂ ಟೈಮ್ ಇದೆ, ಏನು ತಿನ್ನೋ ಹಾಗಿಲ್ಲ, ನೀನು ಈ ಜ್ಯೂಸ್ ಕುಡಿ ಅಂತ ಕೊಡ್ತಾರೆ ಕುಸುಮ.
ಶ್ರುತಿ ರವಿ ಅಲ್ಲಿಗೆ ಬರ್ತಾರೆ. ತುಂಬ ಚೆನ್ನಾಗಿ ರೆಡಿಯಾಗಿದೆಯಾ ಅಂತಾಳೆ ಶ್ರುತಿ. ಕನಕ, ಲವ್ ಮಾಡಿ ಮದುವೆ ಆಗೋದ್ರ ಬಗ್ಗೆ ನನಗೆ ಕಿಂಡಲ್ ಮಾಡ್ತಿದ್ದೆ, ಈಗ ನೋಡಿದ್ರೆ ನೀನೇ ಲವ್ ಮಾಡಿ ಮದುವೆ ಆಗ್ತಿದೀಯಾ ಅಂತಾನೆ ರವಿ. ಆಗ ಶ್ರುತಿ ಕನಕಗೋಸ್ಕರ ನಾನು ಗಿಫ್ಟ್ ತೊಗೊಂಡು ಬಂದಿದ್ದೀನಿ ಅಂತ ಚೈನ್ ತೋರಿಸ್ತಾಳೆ. ಇದೆಲ್ಲ ಏನಕ್ಕಮ್ಮ, ಈಗಾಗಲೇ ರವಿಯವರು ಅಡುಗೆನೆಲ್ಲ ಅವರೇ ನೋಡ್ಕೊಂಡಿದ್ದಾರೆ ಅಂತಾರೆ ಕುಸುಮ. ಇದು ನಮ್ಮನೆಯವ್ರಿಗೋಸ್ಕರ ಮಾಡ್ತಿರೋದು ಅಂತ ರವಿ ಹೇಳ್ತಾನೆ. ಮೀನವರೇ, ಚೈನ್ನ ನೀವೇ ಹಾಕ್ಬಿಡಿ ಅಂತಾಳೆ ಶ್ರುತಿ. ಇಲ್ಲ ಶ್ರುತಿ, ನೀವೇ ಹಾಕಿ ಅಂತಾಳೆ ಮೀನಾ. ಚೆನ್ನಾಗಿದೆಯಾ ಅಂತ ಕೇಳ್ತಾಳೆ ಶ್ರುತಿ. ತುಂಬ ಚೆನ್ನಾಗಿದೆ ಅಂತಾಳೆ ಕನಕ. ಮೀನವರೇ, ಏನಾದರೂ ಕೆಲಸ ಇದ್ದರೆ ಹೇಳಿ, ನಾನು ಬಂದು ಮಾಡ್ತೀನಿ ಅಂತಾಳೆ ಶ್ರುತಿ. ಹಾಗೆಲ್ಲ ಏನೂ ಇಲ್ಲ ಶ್ರುತಿ, ಇದ್ರೆ ನಾನೇ ಕರಿತೀನಿ ಅಂತಾಳೆ ಮೀನಾ. ಎಲ್ಲರೂ ತಿಂಡಿಗೆ ಅಂತ ಹೋಗ್ತಾರೆ. ಕನಕ ಡಲ್ಲಾಗಿರ್ತಾಳೆ. ಅದನ್ನು ನೋಡಿ ಮೀನಾ ಯಾಕೆ ಹೀಗಿದೆಯಾ ಅಂತ ಕೇಳ್ತಾಳೆ. ಅಕ್ಕ, ರಿಜಿಸ್ಟರ್ ಮ್ಯಾರೇಜ್ ಆಗಿರೋದ್ರ ಬಗ್ಗೆ ಅಮ್ಮನ ಹತ್ರನೂ ಬಾವನ ಹತ್ರನೂ ಹೇಳ್ಬಿಡ್ಬೇಕಾಗಿತ್ತು, ಇದನ್ನು ಮುಚ್ಚಿಟ್ಕೊಂಡಿರೋದ್ರಿಂದ ನನಗೊಂಥರ ಆಗ್ತಿದೆ ಅಂತಾಳೆ. ಏ ಕನಕ, ಇನ್ನು ಸ್ವಲ್ಪ ಹೊತ್ತಲ್ಲಿ ಮುಹೂರ್ತ ಇದೆ, ಈ ಸಮಯದಲ್ಲಿ ನಾವೇನಾದರೂ ಹೇಳಿದ್ರೆ ನಿನ್ನ ಮದುವೆಗೆ ಏನಾದರೂ ತೊಂದರೆ ಆಗ್ಬೋದು, ಮೊದಲು ಮದುವೆ ಮುಗಿದ್ಬಿಡ್ಲಿ, ಆಮೇಲೆ ಹೇಳೋಣ ಅಂತಾಳೆ ಮೀನಾ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಮೀನಾಗೋಸ್ಕರ ಜ್ಯೂಸ್ ತೊಗೊಂಡು ಬರ್ತಾನೆ. ಏನು ನೋಡ್ತಿದ್ಯಾ, ಜ್ಯೂಸ್ ನಾನು ತೊಗೊಂಡು ಬಂದಿದ್ದೀನಿ, ಹೆಂಡ್ತಿಗೋಸ್ಕರ ಜ್ಯೂಸ್ ತಂದು ಕೊಡಬಾರ್ದಾ, ತಗೋ ಕುಡಿ ಅಂತಾನೆ. ಏನು ಮದುವೆ ಹುಡುಗಿ, ನೀನು ಅಂದ್ಕೊಂಡಾಗೆ ಸಾಧಿಸ್ಬಿಟ್ಟೆ, ಈಗ ನೀನು ಖುಷಿಯಾಗಿದೆಯಾ, ತುಂಬ ಖುಷಿಯಾಗಿರ್ಬೇಕಲ್ವಾ ಅಂತಾನೆ ಸೂರ್ಯ. ಬಾವ, ನನ್ನ ಮೇಲೆ ನಿಮಗೆ ಕೋಪನ ಅಂತಾಳೆ ಕನಕ. ಕೋಪ ಏನಿಲ್ಲ ಕನಕ, ನೀನು ಯಾವಾಗೂ ತುಂಬ ಸಂತೋಷವಾಗಿರಬೇಕು ಆಯಿತಾ ಹಾಗಂತ ಹೇಳಿ ಸೂರ್ಯ, ಮೀನಾ ನನಗೆ ಹೊರಗಡೆ ತುಂಬ ಕೆಲಸ ಇದೆ, ನಾನು ನೀನು ಬರ್ತೀನಿ ಅಂತ ಸೂರ್ಯ ಅಲ್ಲಿಂದ ಹೊರಟ್ಬಿಡ್ತಾನೆ. ಸೂರ್ಯ ಬರ್ತಿರುವಾಗಲೇ ಊಟದ ಹಾಲ್ನಲ್ಲಿ ಏನೋ ಗಲಾಟೆ ಆಗ್ತಿರುತ್ತೆ. ಏನಣ್ಣ ಅದು ಗಲಾಟೆ ಅಂತ ಕೇಳ್ತಾನೆ. ಟಿಫನ್ ಸಾಕಾಗ್ತಿಲ್ವಾ ಅಂತಾನೆ. ಅದೆಲ್ಲ ಏನೂ ಇಲ್ಲ ಅಪ್ಪ, ಯಾರೋ ವಡೆಗೋಸ್ಕರ ಗಲಾಟೆ ಮಾಡ್ತಿದ್ದಾರೆ ಅಂತಾರೆ ಅವರು. ವಡೆಗೋಸ್ಕರ ಇಷ್ಟೊಂದು ಚೀಪಾಗಿ ಗಲಾಟೆ ಮಾಡೋರು ಯಾರಪ್ಪ ಇದ್ದಾರೆ, ಅದೇನೋ ಹುಡುಗಿ ಕಡೆಯವರು ಅಂತ ಗಲಾಟೆ ಮಾಡ್ತಿದ್ದಾರೆ ನೋಡೋಗಪ್ಪ ಅಂತ ಹೇಳ್ತಾರೆ ಅವರು. ಡೈನಿಂಗ್ ಹಾಲ್ನಲ್ಲಿ ಮನೋಜ ಗಲಾಟೆ ಮಾಡ್ತಿರ್ತಾನೆ. ನಾನು ಕೋರ್ಟಿಗೆ ಹೋಗ್ತೀನಿ, ಸುಮ್ಮನೆ ಅಂತೂ ಬಿಡಲ್ಲ, ಅಲ್ಲಿ ಒಡೆ ಇದೆ ಇಲ್ಲಿ ಒಡೆ ಇದೆ, ನನಗೆ ಯಾಕೆ ಒಡೆ ಹಾಕಿಲ್ಲ, ನನಗೂ ಬೇಗ ಒಡೆ ತಂದು ಬಡಿಸಿ ಅಂತ ಗಲಾಟೆ ಮಾಡ್ತಿರ್ತಾನೆ. ಸರ್ ಇನ್ನೇನು ಬಂದ್ಬಿಡುತ್ತೆ, ನೀವು ಸ್ವಲ್ಪ ಸುಮ್ಮನಿರಿ ಸರ್, ಹೇಳ್ತಿದ್ದೀನಲ್ಲ ಸರ್ ಅಂತ ಬಡ್ಸೋರು ಕೇಳ್ಕೊತಾನೆ ಇರ್ತಾರೆ. ಸೂರ್ಯ ಬಂದು ನೋಡ್ತಾನೆ, ಒಡೆಗೋಸ್ಕರ ಗಲಾಟೆ ಮಾಡ್ತಿರೋದು ಇವನೇನಾ, ಇವನನ್ನ ಏನು ಮಾಡಬೇಕು ಅಂದರೆ ಅಂದ್ಕೊಂಡು ಹತ್ರ ಬರ್ತಾನೆ. ಹುಡುಗಿ ಕಡೆಯವರು ಅಂತ ಮರ್ಯಾದೆ ಕೊಡ್ತಿಲ್ವಾ ಅಂತ ಅವ್ರ ಹತ್ರ ಜಗಳ ಆಡ್ತಿರ್ತಾನೆ ಮನೋಜ. ಲೇ ಲೇ ಏನೋ ಮಾಡ್ತಿದ್ಯಾ, ಯಾಕೋ ಇಷ್ಟು ಗಲಾಟೆ ಮಾಡ್ತಿದ್ಯಾ ಅಂತಾನೆ ಸೂರ್ಯ. ಇಲ್ಲಿ ಕೇಳೋ, ನೀನೇ ಬಂದ್ಯಾ, ಅಲ್ಲಿ ನೋಡು ಅವ್ರ ಎಲೆಯಲ್ಲಿ ಒಡೆ ಇದೆ, ಈ ಕಡೆ ಎಲೆಯಲ್ಲೂ ಒಡೆ ಇದೆ, ನನ್ನ ಹತ್ರ ಮಾತ್ರ ಇಲ್ಲ, ಯಾಕೆ ಅಂತ ಕೇಳೋ, ನಾನು ಕೇಳಿದ್ದಕ್ಕೆ ಅವರೆಲ್ಲ ಹುಡುಗನ ಕಡೆಯವರು ಅಂತ ಹೇಳಿದ್ರು ಅಂತಾನೆ ಮನೋಜ. ಆಗ ಅಲ್ಲಿ ಬಡ್ಸೋರು, ನೋಡಿ ಸರ್ ಹುಡುಗಿ ಕಡೆಯವರು ಅಂತ ಹೇಳ್ತಿದ್ದಾರೆ, ಒಡೆಗೋಸ್ಕರ ಹೇಗೆ ಜಗಳ ಮಾಡ್ತಿದ್ದಾರೆ ಅಂತಾನೆ. ಏಯ್ ಏನೋ ಹುಡುಗಿ ಕಡೆಯವರು ಅಂತ ಇಷ್ಟೊಂದು ಚೀಪಾಗಿ ಮಾತಾಡ್ತಿದ್ಯಾ, ಅವರೆಲ್ಲೆಲ್ಲ ಇಲ್ವಾ, ನನಗೆ ಮಾತ್ರ ಯಾಕೆ ಹಾಕಿಲ್ಲ ಅಂತಾನೆ ಮನೋಜ. ಅದೇನೇ ಅಲ್ವಪ್ಪ ಸೂರ್ಯ, ಏನಪ್ಪ ಈ ಥರ ನಮ್ಮ ಬಗ್ಗೆ ಮಾತಾಡ್ತಾರೆ ಹಾಗಂತ ತಿಂಡಿ ಕುಳ್ತಿದ್ದವ್ರು ಹೇಳ್ತಾರೆ. ಒಡೆಗೋಸ್ಕರ ಇಷ್ಟೊಂದೆಲ್ಲ ಗಲಾಟೆ ಮಾಡ್ತಿದ್ದಾರಲ್ಲ ಅಂತ ಕೇಳ್ತಾರೆ. ಅಣ್ಣ ಅಣ್ಣ ನೀವಾಗೆಲ್ಲ ಅನ್ಕೋಬೇಡಿ, ಇಲ್ಲಿ ಯಾರ ಬಗ್ಗೆನೂ ಮಾತಾಡ್ತಿಲ್ಲ, ನೀವು ತಿಂಡಿ ತಿನ್ನಿ ಅಂತಾನೆ ಸೂರ್ಯ.
ಏನೋ ವಡೆಗೋಸ್ಕರ ಇಷ್ಟೊಂದೆಲ್ಲ ಗಲಾಟೆ ಮಾಡ್ತಿದ್ಯಾ ಅಂತಾನೆ ಸೂರ್ಯ. ಏನೋ ನಾನು ಅಷ್ಟೊಂದು ದೊಡ್ಡ ಬಿಸ್ನೆಸ್ ಮ್ಯಾನು, ನನ್ನ ಬಿಸ್ನೆಸ್ ಬಿಟ್ಬಿಟ್ಟು ಬಂದಿದ್ದೀನಿ, ನನಗೆ ವಡೆ ಹಾಕೋಕ್ಕಾಗಲ್ವಾ ಅಂತಾನೆ ಮನೋಜ. ಆಗ ಸೂರ್ಯ, ಏನೋ ಮನೋಜ, ನಿನಗೆ ಒಡೆಲ್ ಮರ್ಯಾದೆ ಇದೆಯೇನೋ? ಸೂರ್ಯ ಹಾಗಂತಿರುವಾಗಲೇ ರವಿ ಅಲ್ಲಿಗೆ ಓಡ್ ಬರ್ತಾನೆ. ಏನೋ ಸೂರ್ಯ, ಒಂದು ವಡೆಗೋಸ್ಕರ ಯಾರೋ ಗಲಾಟೆ ಮಾಡ್ತಿದ್ದಾರಂತಲೋ ಅಂತಾನೆ. ಇವನೇ ಕಣೋ ಆ ಅಲ್ಪ ಅಂತಾನೆ ಸೂರ್ಯ. ಏನೋ ರವಿ, ಕೇಟ್ರಿಂಗ್ ಇನ್ಚಾರ್ಜ್ ನೀನೇ ತಾನೇ, ನನಗೊಂದು ವಡೆ ಕೊಡೋಕ್ಕಾಗಲ್ವಾ? ಅಳಿಯಂದ್ರ ಕಡೆಯವ್ರಿಗೆ ಮಾತ್ರ ವಡೆ ಹಾಕಿದ್ದಾರೆ, ನನಗೆ ಹಾಕಿಲ್ಲ ಅಂತಾನೆ ಮನೋಜ. ಆಗ ರವಿ, ನೀನೇನೋ ಹುಡುಗಿ ಕಡೆಯವರು ಹುಡುಗನ ಕಡೆಯವರು ಅಂತ ಸುಮ್ಮನೆ ಸಮಸ್ಯೆ ಮಾಡ್ತಿದೀಯಾ? ವಡೆ ಖಾಲಿಯಾಗಿದೆ, ಒಳಗಡೆ ಬೇಯ್ತಾ ಇದೆ, ಸರ್ವ್ ಮಾಡೋ ತನಕ ಸ್ವಲ್ಪ ತಾಳ್ಮೆಯಿಂದ ಇರಬಾರ್ದಾ ಅಂತಾನೆ ರವಿ. ತಕ್ಷಣ ಅಲ್ಲಿ ಸರ್ ವಡೆ ರೆಡಿ ಅಂತ ತಂದುಕೊಡ್ತಾರೆ. ತಗೊಳ್ಳೋ ನಿನ್ನ ವಡೆ ಬಂತು ಅಂತಾನೆ ರವಿ. ಮೊದಲು ಇವನಿಗೆ ವಡೆ ಬಡಿಸಿ ಇವನ್ ಬಾಯಿ ಮುಚ್ಚಿಸು ಅಂತಾನೆ ಸೂರ್ಯ. ತಗೋ ನಿನಗೋಸ್ಕರ 2 ವಡೆ ಹಾಕಿದ್ದೀನಿ ತಿನ್ನು ಅಂತಾನೆ. ಏನೋ ರವಿ, ಎರಡೇ ವಡೆನ ಹಾಕೋದು, ಏನೋ ಇದು ಅಂತಾನೆ ಮನೋಜ. ಆಗ ಸೂರ್ಯ ರವಿ ಇಬ್ಬರು ಮುಖ ಮುಖ ನೋಡ್ಕೋತಿರ್ತಾರೆ. ಏ ಏನೋ ನೀನು ಬೇರೆಯವ್ರಿಗೂ ಬಡಿಸ್ಬಾರ್ದ ಅಂತಾನೆ ರವಿ. ಆಗ ಸೂರ್ಯ, ಲೇ ಮನೋಜ, ಮದುವೆ ನಡೀತಿದೆ ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದಿದ್ರೆ ವಡೆನ ಬಾಯಿಗಿಟ್ಟು ನೀನು ಬಾಯಿ ಮುಚ್ಚಿಸ್ಬಿಡ್ತಿದ್ದೆ. ಏ ರವಿ, ಇವನ್ ಮದುವೆ ಮುಗಿಯೋವರೆಗೂ ಏನು ಮಾತಾಡಬಾರ್ದು, ಹಾಗೆ ಬಾಯಿ ಮುಚ್ಚಿಸಿ ಕಳಿಸು ಅಂತಾನೆ. ಎಲ್ಲರೂ ಹೋಗ್ತಿರುವಾಗ ರವಿ ಕೈ ಹಿಡ್ಕೊಂಡು, ಲೇ ಲೇ ರವಿ, ಐಸ್ ಕ್ರೀಮ್ ಇದೆಯಾ ಅಂತ ಕೇಳ್ತಾನೆ ಮನೋಜ. ಈಗ ಹಾಕಿರೋದನ್ನೇ ಬಾಯಿ ಮುಚ್ಕೊಂಡು ತಿನ್ನು ಅಂತೇಳಿ ರವಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಅರುಣ್ ಕೂಡ ರೆಡಿಯಾಗಿರ್ತಾನೆ. ಏನಯ್ಯ ಅರುಣ್, ನೀನೇನು ಕಳ್ಳು ನಡಿಯೋಕ್ಕೆ ಬಂದಿದ್ಯಾ, ಇಷ್ಟೊಂದು ಸೀರಿಯಸ್ ಆಗಿದೆಯಲ್ಲ ಅಂತ ಅವನ ಫ್ರೆಂಡು ರೇಗಿಸ್ತಾರೆ. ಕನಕಾಗೆ ಮದುವೆ ಬೇಡ ಬೇಡ ಅಂತಿದ್ದವಳು ಈಗ ಟ್ರಾಫಿಕ್ ಪೊಲೀಸ್ನೇ ಮದುವೆ ಆಗ್ತಿದ್ದಾಳೆ ಅಂತ ರೇಗಿಸ್ತಾರೆ ಅವಳ ಫ್ರೆಂಡು. ಮಂಟಪ ಇಷ್ಟೊಂದು ದೊಡ್ಡದಾಗಿದೆಯಲ್ಲ ಅಂತಾಳೆ ಶಾಂತಿ. ಇಂಥ ಮಂಟಪಗಳು ಬೇಕಾದಷ್ಟಿವೆ ಅಂತಾರೆ ರಂಗನಾಥ್ ಅವರು. ಹೂ ಕಟ್ಟೋರ್ ಮನೆಯವ್ರ ಮದುವೆ ಏನು ಅರಮನೆಲ್ಲ ನಡೆಯುತ್ತೆ ಅಂತಾಳೆ. ಈಗ ಒಳ್ಳೆ ಕಾರ್ಯ ನಡೀತಿದೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡು ಅಂತಾರೆ ರಂಗನಾಥ್ ಅವರು. ಸುಮ್ಮನೆ ಏನೇನೋ ಪೇಚಾಡಬೇಡ, ಒಳ್ಳೆದನ್ನು ಮಾತಾಡು. ಈಗ ಸುಮ್ಮನೆ ಕೂತು ಕಾಲ ಕಳೆಯೋದ್ರ ಬದಲು ಮೀನಾಗೋಗಿ ಏನಾದರೂ ಹೆಲ್ಪ್ ಮಾಡು ಅಂತಾರೆ. ಇವ್ರ ಮನೆ ಮದುವೆಗೆ ನಾನು ಕೆಲಸ ಮಾಡಬೇಕಾ? ಸುಮ್ಮನೆ ಇದ್ದರೆ ಎಲ್ಲ ಕೆಲಸನೂ ನನ್ನೇ ಮಾಡು ಅಂತೀರಾ ಅಲ್ವಾ ಅಂತಾಳೆ. ಮಾಡಿದ್ರೆ ತಪ್ಪೇನಿದೆ, ಇದು ನಮ್ಮನೆ ಮದುವೆ ಅಲ್ವಾ ಅಂತಾರೆ ರಂಗನಾಥ್ ಅವರು. ಅದು ನಿಮಗೆ ಮಾತ್ರ, ನನಗಿಲ್ಲ ಅಂತಾಳೆ ಶಾಂತಿ. ನಿನಗೆ ಯಾವುದೂ ಇರಲ್ಲ ಬಿಡು ಅಂತಾರೆ ರಂಗನಾಥ್ ಅವರು. ಈ ಕಡೆ ಶ್ರುತಿ ರವಿಗೆ, ನನ್ಗೆ ಅಡುಗೆ ಮನೇಲಿ ಕೆಲಸ ಇದೆ ಅನ್ನೋವಾಗ ನೀನು ಶೆಫ್ ಬುದ್ಧಿ ಎಲ್ಲಿ ಬಿಡ್ತೀಯಾ, ಇನ್ನೇನು ಮದುವೆನೇ ಮುಗ್ದೋಗುತ್ತೆ, ಮೊದಲು ಫೋಟೋ ತೆಗಿ ಅಂತಾಳೆ. ಈ ಕಡೆ ಅರುಣ್ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಕನಕ ರೂಮಿಗೆ ಬರ್ತಾನೆ. ಕನಕ ಫ್ರೆಂಡ್ಸ್ ಎಲ್ಲರೂ, ಏನು ಟ್ರಾಫಿಕ್ ಪೊಲೀಸ್ನವರೇ, ಮದುವೆ ಮುಗಿಯೋವರೆಗೂ ಹುಡುಗಿನ ನೋಡೋ ಹಾಗಿಲ್ಲ, ನೋಡಿದರೆ ಫೈನ್ ಬೀಳುತ್ತೆ ಅಂತಾರೆ. ಈ ಕಡೆ ಮೀನಾ ಫ್ರೆಂಡ್ಸು ಮೀನಾಗೆ ಮಾಲೆ ತಂದು ಕೊಡ್ತಾರೆ. ತುಂಬ ಚೆನ್ನಾಗಿದೆ ಅಕ್ಕ ಅಂತೇಳಿ ಮೀನಾ ಮಾಲೆ ತಗೊಂಡೋಗಿ ಅರುಣ್ ಅಮ್ಮಂಗೆ ಕೊಡೋಕೆ ಹೋಗ್ತಾಳೆ. ನನಗೆ ತುಂಬ ಖುಷಿ ಆಗ್ತಿದೆ ಅಮ್ಮ, ನಾನು ಹೇಗೆ ಅಂದ್ಕೊಂಡಿದ್ನೋ ಹಾಗೆ ನಡೀತಿದೆ ಮದುವೆ, ಇದೆಲ್ಲ ಸಾಧ್ಯ ಆಗಿದ್ದು ನಿನ್ನಿಂದನೇ, ನನ್ನ ಮಗನಿಗೆ ಸಹಾಯ ಮಾಡಿದ್ದು ನೀನೇ ಅಂತಾರೆ. ನಿನ್ನ ತಂಗಿನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತಾರೆ. ಆ ನಂಬಿಕೆ ನನಗೂ ಇದೆ ಅಂತಾಳೆ ಮೀನಾ. ಅಮ್ಮ ನಾನು ಈಗಲೇ ಬಂದ್ಬಿಡ್ತೀನಿ ಅಂತ ಮೀನಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಪುರೋಹಿತರು ಮುಹೂರ್ತದ ಸಮಯ ಆಯಿತು, ಹುಡುಗನ್ ಕರೀರಿ ಅಂತ ಹೇಳ್ತಾರೆ. ಆಗ ಕುಸುಮ ಅವರು ಅರುಣಮ್ಮ ಬರ್ತಿರೋದನ್ನ ನೋಡಿ, ಬೀಗ್ರೆ ಮದುವೆ ಹುಡುಗನ ಕರ್ಕೊಂಡು ಬನ್ನಿ ಅಂತಾರೆ. ಸರಿ ಅಂತ ಹೋಗ್ತಾರೆ ಅರುಣಮ್ಮ. ನೋಡಿದ್ರೇನ್ರಿ ಬೀಗ್ರೆ ಅಂತ ಎಲ್ರೆದ್ರಿಗೂ ಹೇಗೆ ಕರೀತಿದ್ದಾರೆ ಅಂತ, ಶಾಂತಿ ಹೇಳ್ತಾಳೆ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅವ್ರು ಕರಿತಿರೋದು ಅವ್ರು ಹೊಸ ಬೀಗ್ರುನ ಅಂತಾರೆ ರಂಗನಾಥ್ ಅವರು. ಶ್ರುತಿ ರವಿ ಫೋಟೋ ತೆಗಿಯೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಈ ಕಡೆ ಮನೋಜ ಬರ್ದೇ ಇದ್ರೂ ಆಗ್ತಿತ್ತು ಅಂತಾನೆ. ಬರ್ದೇ ಇದ್ರೆ ಮಾವ ಬೇಜಾರು ಮಾಡ್ಕೋತಿದ್ರು ಅಂತಾಳೆ ರೋಹಿಣಿ. ಹೌದು, ಈ ಅಪ್ಪ ಬೇರೆ ಮಿಕ್ಸಿ ಗ್ರೈಂಡರ್ನೆಲ್ಲ ಫ್ರೀಯಾಗಿ ಕೊಡು ಅಂತ ಹೇಳ್ಬಿಟ್ರು ಅಂತ ಬೈಕೋತಿರ್ತಾನೆ. ಸರಿ ಬಿಡಿ, ಹಳೆ ಸ್ಟಾಕ್ ಇರುತ್ತಲ್ಲ ಅದನ್ನು ಕೊಟ್ರಾಯ್ತು ಅಂತಾಳೆ ರೋಹಿಣಿ. ಅದನ್ನೆಲ್ಲ ದುಡ್ಡಿಲ್ಲದೆ ಕೊಡಬೇಕಲ್ಲ ಅಂತಾನೆ ಮನೋಜ. ನಾವೇನಾದರೂ ಹಾಗೆ ಕೊಟ್ಟಿಲ್ಲ ಅಂದರೆ ಆ ಸೂರ್ಯ ಬಂದ್ಬಿಟ್ಟು ಏನು ಕೊಟ್ಟಿಲ್ಲ ಅಂತ ಆಮೇಲೆ ನಮ್ಮನ್ನೇ ಉಂಗಿಸ್ತಾನೆ, ಅದಕ್ಕಿಂತ ಇದೇ ಬೆಟರ್ ಅಂತಾಳೆ ರೋಹಿಣಿ. ಅರುಣಮ್ಮ ಬಂದು ಅರುಣ್ನ ನೋಡಿ ದೃಷ್ಟಿ ತೆಗಿತಾರೆ. ಯಾಕಮ್ಮ ಅಂತಾರೆ. ದೃಷ್ಟಿಯಾಗಿದೆ ನಿನಗೆ ಅಂತೇಳಿ ಮಾಲೆ ಹಾಕಿ ಕರ್ಕೊಂಡು ಹೋಗ್ತಾರೆ.
ಏನೇ ಶಾಂತಿ, ಹುಡುಗ ಚೆನ್ನಾಗಿದ್ದಾನಲ್ವೇನೆ ಅಂತ ರಂಗನಾಥ್ ಅವರು ತೋರಿಸ್ತಾರೆ ಅರುಣ್ನ.
ಮದುವೆಗೆ ಪೊಲೀಸ್ ಅಧಿಕಾರಿಗಳು ಬಂದಿರ್ತಾರೆ. ಅವರು ಅರುಣ್ಗೆ ವಿಶ್ ಮಾಡ್ತಾರೆ. ಅರುಣ್ ಮಂಟಪಕ್ಕೆ ಬರ್ತಾನೆ. ಅಲ್ಲಿ ಪುರೋಹಿತರು ಶಾಸ್ತ್ರ ಮಾಡಿಸ್ತಿರ್ತಾರೆ. ಈ ಕಡೆ ಅರುಣ್ ಫ್ರೆಂಡ್ ಅವನ ಹೆಂಡತಿ ಹತ್ರ, ಅರುಣ್ ಮುಖದಲ್ಲಿ ಎಷ್ಟೊಂದು ಖುಷಿ ಇದೆ ನೋಡು, ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ, ಅವನು ಎರಡನೇ ಸರಿ ಮದುವೆ ಆಗ್ತಿರೋದು ಅಂತಾನೆ. ಏನ್ರಿ ಹೀಗೆ ಹೇಳ್ತಿದ್ದೀರಾ ಅಂತಾರೆ ಅರುಣ್ ಫ್ರೆಂಡ್ ಹೆಂಡ್ತಿ. ಹಾಗಾದರೆ ಅರುಣ್ ಮೊದಲೇ ಹೆಂಡ್ತಿ ಏನಾದರು ಅಂತ ಕೇಳ್ತಾಳೆ. ಅದೆಲ್ಲ ಆಮೇಲೆ ಗೊತ್ತಾಗುತ್ತೆ, ಈ ವಿಷಯನ ಯಾರಿಗೂ ಹೇಳ್ಬೇಡ ಅಂತಾನೆ ಅರುಣ್ ಫ್ರೆಂಡ್. ಅಷ್ಟರಲ್ಲಿ ಪೊಲೀಸ್ ಆಫೀಸರ್ಗೆ ಫೋನ್ ಬರುತ್ತೆ. ನಾನು ಹೊರಡ್ತಿದ್ದೀನಿ ಅಂತ ಎದ್ದೋಗೋವಾಗ ಅರುಣ್ ಫ್ರೆಂಡ್ ಕೂಡ ಜೊತೆಲಿ ಹೋಗ್ತಾನೆ. ಆಗ ಅರುಣ್ ಫ್ರೆಂಡ್ ಹೆಂಡ್ತಿ, ಈ ಅರುಣ್ ಆ ಹುಡುಗಿಗೆ ಮೋಸ ಮಾಡ್ತಿದ್ದಾನ ಹೇಗೆ, ಯಾರ ಹತ್ರ ಕೇಳಿ ತಿಳ್ಕೊಳ್ಳೋದು ಹಾಗಂತ ಪಕ್ಕದಲ್ಲಿರೋರ್ನ ಕೇಳ್ತಾರೆ. ಅಕ್ಕ ನೀವು ಚೆನ್ನಾಗಿದ್ದೀರಾ, ಮದುವೆ ಹುಡುಗ ಯಾರು ಅಂತ ನಿಮ್ಗೆ ಗೊತ್ತಾ ಅಂತಾರೆ. ನಮ್ಮ ಮನೆಯವ್ರ ಫ್ರೆಂಡು ಅಂತಾರೆ ಅವರು. ನನ್ನ ಗಂಡ ಹೇಳಿದ್ರು ಈ ಹುಡುಗನಿಗೆ ಎರಡನೇ ಸರಿ ಮದುವೆ ಆಗ್ತಿರೋದಂತೆ ಅಂತಾರೆ. ಹೌದಾ ಅಂತ ಅವ್ರು ಅಂತಾರೆ. ಇನ್ನೊಬ್ರು ಪಕ್ಕದಲ್ಲಿ ಈ ಹುಡುಗನಿಗೆ ಎರಡನೇ ಮದುವೆ ಅಂತೆ, ನಿಮಗೆ ಗೊತ್ತಾ ಅಂತ ಕೇಳ್ತಾರೆ. ಗೊತ್ತಿಲ್ಲ ಅನ್ನೋವಾಗ ಈಗಿನ ಕಾಲದಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತ ಮಾತಾಡ್ಕೋತಿರ್ತಾರೆ. ಹಾಗೇನೆ ಒಬ್ರಿಗೊಬ್ರಿಗೂ ವಿಷಯ ತಿಳಿದು ಅರುಣ್ಗೆ ಎರಡನೇ ಸರಿ ಮದುವೆ ಆಗ್ತಿರೋದಂತೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.